ಕಣಜ್ಜ, ಆ ಹುಡುಗರು ಹೋದವರು ಫೋನ್ ಮಾಡಿಲ್ಲ ಏನಿಲ್ಲ, ನಿಂಗೇನಾರು ಫೋನ್ ಮಾಡಿದ್ರ ಅವರು? ಆ ಬೆಳಿಗ್ಗೆ ಎದ್ದಾಗ ಹೋದವರು ಈಟೊತ್ತಾದ್ರೂ ಫೋನ್ ಮಾಡಿಲ್ವಲ್ಲ ಅವರು?
ಏಯ್ ಇಲ್ಲ ಕಡೆ, ನನ್ನ ಮೊಬೈಲಿಗೆ ಫೋನ್ ಮಾಡಿದ್ದ. ನಾನು ತೋಟದಲ್ಲಿದ್ದೆ, ನೀರ್ ಬಿಡ್ತಿದ್ದೆ, ಅವಾಗ ಫೋನ್ ಮಾಡಿದ್ದ. ತಲುಪಿವು ಕಣಪ್ಪ, ಹೋಗಿದೀವಿ ಅಂತ ಹೇಳಿ ಫೋನ್ ಮಾಡ್ದ. ಊಟ ಆಯ್ತೇನಂತ ಎಲ್ಲ ಕೇಳಿ ಒಂದ್ ಅರ್ಧ ಗಂಟೆ ಮಾತಾಡ್ಸೇನೆ ನಿನ್ನೆ ಫೋನ್ ಇಟ್ಟಾನೆ. ನಿನಗೆ ಹೇಳಿರಲ್ಲ ಅಷ್ಟೇ, ಫೋನ್ ಮಾಡಿದ್ರು ಕಣ್, ಸುಮ್ನಿರು.
ಅಜಯ್ ಅಜಯ್ ಇನ್ನು ಚಿಕ್ಕಪ್ಪ ಚಿಕ್ಕಮ್ಮ ಯಾವಾಗ ಬರ್ತಾರ ಅಜಯ್? ನನ್ಗಂತೂ ಸಖತ್ ಬೇಜಾರಾಗ್ತೈತ್ ಕಣಜ್ಜಿ. ಚಿಕ್ಕಪ್ಪ ಚಿಕ್ಕಮ್ಮ ಇದ್ರೆ ನನ್ಗೆ ಕೇಳ್ದಂಗ್ ಕೇಳ್ದಂಗ್ ದುಡ್ಡೆಲ್ಲ ಕೊಡ್ತಿರ್ತಾರೆ, ಹೆಂಗ ತಿನ್ಕೊಂಡು ಹೆಂಗ ಚೆನ್ನಾಗಿರ್ಬೋದು. ನನ್ ಚಿಕ್ಕಮ್ಮ ಏನು ಕೇಳಿರೋದನ್ನು ಕೊಡಿಸ್ತಾರೆ ಗೊತ್ತಾ? ಐಸ್ ಕಂಡವ್ರು ಬಂದ್ರು ದುಡ್ಡು ಕೊಡ್ತಾರೆ, ಆ, ಏನಾರ ತಗೊಂಡ್ ತಿಂತೀನಂದ್ರು ದುಡ್ಡು ಕೊಡುತ್ತೆ. ಎಷ್ಟ್ ಚೆನ್ನಾಗಿ ನೋಡ್ಕೊಳ್ತಾರೆ ಗೊತ್ತಾ ನನ್ನ ಚಿಕ್ಕಮ್ಮ. ಆ, ಇನ್ನು ಯಾವಾಗ ಬರ್ತಾರ ಅಜ್ಜಿ? ಓಹೋ, ಇವನಿಗೆ ಆಸಾಮಿಗೆ ಇವನಿಗೆ ಚಿಕ್ಕಮ್ಮನ ಹತ್ರ ದುಡ್ಡು ಇಸ್ಕೊಳಕ್ಕೆ ಇವ್ನ್ ಚಿಕ್ಕಮ್ಮ ಯಾವಾಗ ಬರುತ್ತಂತ ಕೇಳ್ತಿದ್ದಾನೆ. ಆ ಬರುತ್ ನಾನು ಸುಮ್ನಿರು. ಇನ್ನೇನ್ ಇವತ್ತಿಂದ ಹದಿನೈದು ದಿವಸಕ್ಕೆ, ಹದಿನೈದು ದಿವಸಕ್ಕೇನು ಇನ್ನೊಂದು ಹದಿಮೂರು ದಿವಸ ಐತೆ ಜಾತ್ರೆಗೆ, ಬರ್ತಾರೆ ಕಣ್ ಸುಮ್ನಿರು. ಇನ್ನು ಜಾತ್ರೆಗೆ ಬರ್ತೀವಂತ ಹೇಳೋಗಿದಾರಲ್ಲ, ಅವ್ರು ಬರಿಲ್ಲ ಅಂದ್ರೆ ಜಾತ್ರೆ ಇನ್ನೇನ್ ಮಾಡಕ್ಕಾಗುತ್ತ ಪಾಪ? ಹೇಳ್ ಬಂದಿದೀವಿ ಸುಮ್ನಿರು, ಬರ್ತಾರೆ. ಹೇಳ್ ಕಳ್ಸಿದೀವಿ, ಬರ್ತೀವಂತ ಹೇಳಿದಾರೆ ಕಣ್ ಸುಮ್ನಿರು. ಇನ್ನು ಒಂದ್ ಹದಿಮೂರು ದಿವಸ ಕಾಯ್ಬೇಕೇನಜ್ಜಿ? ಇನ್ನು ಎರಡು ವಾರದ ಹತ್ರ ಆಗುತ್ತೆ ಅಜಯ್. ಆ ಇನ್ನು ಬೇಗನು ಬರೋದಕ್ಕೆ ಹೇಳಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮಂಗೆ. ಜಾತ್ರೆ ಇನ್ನು ಎರಡ್ ಮೂರ್ ದಿವಸ ಇದ್ದಂಗೆನೆ ಬೇಗ ಬರೋದಕ್ಕೆ ಹೇಳಜ್ಜಿ.
ಏ ಪಾಪ ಸುಮ್ಕಿರ, ಅವರು ಯಾವಾಗ ಬರ್ತಾರೋ ಅವರಿಗೆ ಯಾವತ್ತು ಬಿಡುವು ಮಾಡ್ಕೊಂಡ್ ಬರ್ತಾರೋ ಅವತ್ತೇ ಬರ್ಲಿ, ಸುಮ್ನಿರು. ಹಂಗೆಲ್ಲ ಕರಿಬಾರ್ದು ಕಣ್ಲ ಪಾಪ, ಅವರಿಗೆ ಕೆಲ್ಸಗಳು ಬೇಕಾದಷ್ಟು ಇರ್ತವೆ, ನಿನಗ್ ಗೊತ್ತಾಗಲ್ಲ ಇನ್ನು, ನೀನು ಚಿಕ್ಕ ಹುಡ್ಗ. ಅಲ್ಲೇ ಹಬ್ಬಕ್ಕೆ ಎರಡ್ ಮೂರ್ ದಿವಸ ಉಳ್ಕೊಂಡ್ ಬೇರೆ ಹೋಗಿದಾರೆ, ನಾನ್ ಬೇರೆ ಇನ್ನೊಂದ್ ದಿವಸ ಬೇರೆ ಉಳಿಸ್ಕೊಂಡೆ. ಏನೇನ್ ಕೆಲ್ಸಗಳು ಇರ್ತಾವೋ ಏನ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಸುಮ್ಕಿರು, ಹಂಗೆಲ್ಲ ಕರಿಬಾರ್ದು. ಅವ್ರು ಪುರ್ಸತ್ ಮಾಡ್ಕೊಂಡು ಯಾವತ್ ಬರ್ತೀವಂತ ಹೇಳ್ತಾರ ನೋಡು, ಅವತ್ತೇ ಬರ್ಲಿ, ಸುಮ್ನಿರು. ನಿನ್ಗೆ ಏನೇನ್ ಬೇಕೋ ಅದ್ ತಗೊಂಬರ್ತಾರ ಕಣ್ಲ, ಸುಮ್ನಿರು.
ಅಜಯ್ ಅಜಯ್ ಮತ್ತೆ ಏನ್ ಗೊತ್ತಿರಜ್ಜಿ, ಈ ಕೈ ಕಾಲೆಲ್ಲ ನೋವು ಬರ್ತೈತ್ ಕಣಜ್ಜಿ, ಯಾಕಂತ ಗೊತ್ತಾಗ್ತಿಲ್ಲ. ಕಾಲೆಲ್ಲ ನೋವು ಬರ್ತೈತ್ ಕಣಜ್ಜಿ, ಹಂಗೆ ಪಟಿ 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 ಅಂತ ನೋವು ಬರ್ತೈತೆ, ಏನಜ್ಜಿ ಮಾಡೋಣ? ಅಜಯ್ ಅಜಯ್ ನೀನು ಔಷಧಿ ಹಚ್ಕೊಳ್ತೀಯಲ್ಲ ಕಾಲ್ ನೋವಿಗೆ, ಅದಷ್ಟೇ ಏನಜ್ಜಿ ಒಂಚೂರು ನೋಡಿ. ಇದಕ್ಕೆ ನನಗ್ ಆಗಲ್ಲ ಅನ್ನೋದು ಬಡ್ಕಣ್ತೀನಿ ನಿನ್ಗೆ. ಬೆಳಗಿಂದ ಸಂಜೆ ಗಂಟ ಆ ಹೊಸ ಸೈಕಲ್ ಸಿಕ್ಕಿರೋದಕ್ಕೂ ಅದಕ್ಕೂ ಆ ತುಳಿದ ಮಕ ತುಳಿತೀಯ, ಕಾಲ್ ನೋವು ಬರ್ದಂಗಿರುತ್ತೆಲ್ಲ ಪಾಪ. ನೋಡಲಿ ಇವಾಗ ನೋಡಲ್ಲ, ಅಯ್ಯ ಅಂತಿರೋದ್ ನೋಡಲಿ, ಕಾಲ್ ನೋವು ಬರ್ತೈತಂತ. ಥೂ, ಏನ್ ಮಾಡೋಣಪ್ಪ ನೀನು ಹುಡುಗಂಗೆ ಅತ್ಲಾಗಿ ಒಟ್ಟು ರೇತ್ ಕಂಡ್ಲ ಪಾಪ. ಹಿಂಗ ಆಡೋದ್ ನೋಡಿದ್ರೆ ನನಗೆ ನೋಡಲಿ ಎಷ್ಟ್ ನೋವು ತೈತ ಏನ ಹುಡುಗಂಗೆ. ಆ ಬ್ಯಾಡ ಬ್ಯಾಡ ಕಂಡ್ಲ, ಸೈಕಲ್ ಜಾಸ್ತಿ ಓಡಿಸ್ಬೇಡ ಅಂದ್ರುನು ಹೊಸ ಸೈಕಲ್ ಸಿಕ್ಕಿರೋದಕ್ಕೂ ಅದಕ್ಕೂನು ಏನು ಹೋಗತ್ಲಾಗಿ ಈ ಅಜ್ಜಂಗೂ ಬಡ್ಕಣ್ತೀನತ್ಲಾಗಿ, ಏನಾರ ಗಾಳಿ ಗೀಳಿ ಬಿಟ್ಟತ್ಲಾಗಿ ಆ ಟೈರ್ ಪಂಚರ್ ಮಾಡ್ಬಿಟ್ಟು ಮಂತವ್ ನಿಲ್ಸಜ್ಜ ಅಂತ ಈ ಅಜ್ಜನನ್ನು ನಾನ್ ಮಾತ್ ಕೇಳಲ್ಲ. ಏಯ್ ಸುಮ್ಕಿರು, ಆ ನೋಡ್ ನೀನ್ ತಾತಂಗೆ ಎಂತೆಂತ ಐಡಿಯಾ ಹೇಳ್ಕೊಡ್ತೀಯ ಅಂತ. ಹ್ಮ್ ನಾನೇನು ನಾಳೆಯಿಂದ ಜಾಸ್ತಿ ಏನು ಓಡ್ಸಕ್ ಹೋಗಲ್ಲ ಕಣಜಿ. ಅದೇ ಎರಡ್ ಮೂರ್ ದಿವಸದಿಂದ ಚೆನ್ನಾಗೇ ಓಡ್ಸಿದೀನಿ, ನಾಳೆಯಿಂದ ಚೆನ್ನಾಗಿ ತೊಳೆದು ಎಲ್ಲಾನು ಒರ್ಸಿ ಇನ್ ಜಾಸ್ತಿ ಓಡಾಡ್ಸಲ್ಲ ಕಣಜಿ. ಸಂಜೆ ಕಡೆಯಿಂದ ಒಂದ್ ಗಳಿಗೆ ಹಂಗೆ ಆಟ ಆಡ್ತೀನಿ ಅಷ್ಟೇನೆ. ಕಾಲ್ ನೋವು ಬರ್ತೈತ್ ಕಣಜಿ, ಔಷಧಿ ಹಚ್ಚಜ್ಜಿ.
ಹೋಗು, ಅಲ್ಲಿ ರೂಮಲ್ಲಿ ನಾನು ಮಲ್ಕೊಳ್ತಿಲ್ಲಲ್ಲ, ಮಂಚದ ಪಕ್ಕದಲ್ಲಿ ಅಲ್ಲಿ ಇಟ್ಟಿದ್ದೀನಿ ನೋಡು, ಆ ಟೇಬಲ್ ಐತ್ ನೋಡು, ಅಲ್ಲಿ ಇಟ್ಟಿದ್ದೀನಿ. ಆ ಔಷಧಿ ಎತ್ಕೊಂಬ ಓಡೋಗಿಲ್ಲಿ, ಅಷ್ಟಿ ನೋಡೋಗು. ಥೋ ಹೋಗತ್ಲಾಗಿ. ಹೋಗಜ್ಜಿ, ಎಲ್ಲಿಟ್ಟಿದೆ ಏನೋ ನನಗೆ ಗೊತ್ತಿಲ್ಲ, ಹೋಗ್ ಸುಮ್ಕೆ. ನೀನು ಅಲ್ಲಿ ಮೇಲ್ಗಡೆ ಐತೆ, ಮಂಚದ ಹತ್ರ ಐತೆ ಅಂತ ಹೇಳ್ತೀಯ, ಅಲ್ಲಿ ಹೋದ್ರೆ ಸಿಗದೇ ಇಲ್ಲ ಕಣಜ್ಜಿ. ಹೋಗ್ ಸುಮ್ಕೆ, ನೀನೇ ಎತ್ಕೊಂಬ. ಅಜಯ್ ಅಜಯ್ ಮತ್ತೆ ನನಗೂ ಎಲಡಿಕೆ ಹಾಕೊಡಜ್ಜಿ, ನಾನು ಹಾಕೊಡ್ತೀನಿ. ನೀನು ಎಲಡಿಕೆ ಎಲ್ಲ ಹಾಕೊಡಂಗಿಲ್ಲ, ಸುಮ್ನಿಲ್ಲ, ನೀನಿನ್ನೂ ಚಿಕ್ಕ ಹುಡುಗ. ಆಹಾ ನೋಡಲಿ, ಆ ಬಾಳೆಹಣ್ಣು ಐತಿ ನೋಡು, ಎಷ್ಟ್ ಬೇಕಷ್ಟು ತಿನ್ನು. ಹೋಗ್ ಸುಮ್ಕೆ, ನನಗೆ ಎಲಡಿಕೆ ಬೇಕು ಅಷ್ಟೇ, ನಾನು ಬಾಳೆಹಣ್ಣು ತಿನ್ನಲ್ಲ ಅಂದ್ರೆ ತಿನ್ನಲ್ಲ ಅಷ್ಟೇ, ನನಗೆ ಎಲಡಿಕೆ ಹಾಕೊಡು.
ಪಾಪ ಎದಳ ಏನ್ ಸಾಕು, ಅಲ್ಲೇ ಒತ್ತಾಯ್ತು, ನಿದ್ದೆ ಬರ್ತೈತ್ ಕಣ್ ಎಡ್ದಳ, ನನ್ಗೆ ಅಯ್ಯ ಅನ್ನಿಸ್ಬೇಡ. ಬೆಳಿಗ್ಗೆಯಿಂದ ನಾನು ಕೆಲಸ ಮಾಡಿ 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 ನನ್ಗೆ ಸೊಂಟ ಎಲ್ಲ ನೆಟ್ಟಗಾಗೈತೆ. ಅಲ್ಲೇ ಈ ನನ್ನ ಮಗಂದೊಳ್ಳೆ ಕಾಟ ನನ್ಗೆ. ಎದಳ ಇನ್ ಸಾಕು, ಹೋಗ್ ಮಲ್ಕ ಹೋಗ ಸಾಕು. ಓಹೋ ಎಲಡಿಕೆ ಹಾಕೊಂಡ್ತಾನಂತೆ, ಬಾಳೆಹಣ್ಣು ತಿನ್ಕೊಂಡು ಹೋಗಿ ಮಲ್ಕೊಳ್ಳ ಅಂತ ಹೇಳಿರ ನೋಡ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಅಲ್ಲೇ ಹೋಗಿ ಮಲ್ಕೊಂಡ್ಬಿಟ್ರು. ಅಲ್ಲೇ ಒತ್ತಾಗೈತೆ ಹೋಗೋ ಮಲ್ಕ ಹೋಗೋ.
ಅಕ್ಕ, ನಾನಿವತ್ತು ನಾನು ಒಬ್ನೇ ನನ್ನ ರೂಮಲ್ಲಿ ಮಲಿಕೊಳ್ಳಲ್ಲ, ನಾನು ನಿನ್ ಜೊತೆ ಮಲ್ಕೊಳ್ತೀನಿ. ನೀನು ಅಜ್ಜಿ ಮಲ್ಕೊಳ್ತೀರಾ? ಅದೇ ರೂಮಲ್ಲಿ ಮಲ್ಕೊಳ್ತೀನಿ, ನಾನು ಬರ್ತೀನಿ ನಡ್ರಿ, ಅಲ್ಲೇ ಮಲ್ಕೊಳ್ತೀನಿ.
ನಿನ್ ದಮ್ಮಯ್ಯ ಅಂತೀನಿ, ನನ್ ರೂಮಲ್ಲಂತೂ ಬಂದ್ ಮಲ್ಕೋಬೇಡ ಕಣಪ್ಪ. ನಿನ್ ಬೇಕಾದ್ರೆ ನಿಮ್ಮ ಅಜ್ಜಿ ಮಂಚದ ಮೇಲೆ ಹೋಗಿ ಮಲಿಕ, ನನ್ನ ಹತ್ರ ಅಂತೂ ಮಲಿಕಣಂಗಿಲ್ಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ. ರಾತ್ರಿ ಎಲ್ಲ ಅಯ್ಯ ಅನ್ನಿಸ್ತೀಯ ನನಗ್. ಮೊದ್ಲೇ ಬೆಳಿಗ್ಗೆಯಿಂದನೂ ಸ್ಕೂಲ್ ಜೊತೆ ಎಲ್ಲ ಬಡ್ದಾಡಿ ಬಡ್ದಾಡಿ ಹಾಲ್ ಕರಿಯೋದಂತೆ ಆ ಕೆಲಸ ಈ ಕೆಲಸ ಮಾಡಿ ನನಗೆ ಫಸ್ಟೇ ಸುಸ್ತಾಗೈತೆ. ಅದ್ರಲ್ಲಿ ನೀನ್ ಬೇರೆ ನನಗ್ ಬಂದ್ ಅಯ್ಯ ಅನ್ನಿಸ್ಬೇಡ. ಹೋಗ್ಬೇಕಾದ್ರೆ ನಿಮ್ಮ ಅಜ್ಜಿ ಪಕ್ಕದಲ್ಲಿ ಹೋಗ್ ಮಲಿಕ ಹೆಂಗ?
ಇಲ್ಲ ಇಲ್ಲ, ನಾನಂತೂ ಅಜ್ಜಿ ಹತ್ರ ಮಲ್ಕೊಳಲ್ಲ, ನಾನು ನಿನ್ನ ಹತ್ರನೇ ಮಲ್ಕೊಳೋದು ಅಷ್ಟೇ. ನಾನು ಡಿಸೈಡ್ ಮಾಡ್ಬಿಟ್ಟಿದೀನಿ, ಇವತ್ತು ನಾನು ನಿನ್ ಜೊತೆನೇ ಮಲ್ಕೊಳೋದು ಅಷ್ಟೇ. ನೀನ್ ಬೇಕಾದ್ರೆ ಕೆಳಗೆ ಮಲ್ಕ, ನಾನ್ ನಿನ್ ಮಂಚದ ಮೇಲೆ ಮಲ್ಕೊಳ್ತೀನಿ, ಸರಿನಾ?
ಯಾಕಲ್ಲ ಪಾಪ, ಬರ್ತಾ ಬರ್ತಾ ದೊಡ್ಡವನಾಗ್ತಾ ಆಗ್ತಾ ಹಿಂಗ ಅಯ್ಯ ಅನ್ಸದ್ ಕಲ್ತ್ಕೊಂಡ್ಬಿಟ್ಟಿಯ. ಹಂಗ ಹಠ ಮಾಡ್ಬಾರ್ದು ಕಣಲೇ ಪಾಪ. ಆಹಾ, ಚಿಕ್ಕ ಮಕ್ಳು ಹೇಳಿದ್ ಮಾತ್ ಕೇಳ್ಬೇಕು. ನಿನ್ ರೂಮಲ್ಲಿ ಹೋಗಿ ಮಲ್ಕೊಳ್ಳ ಅಂತ ಹೇಳಿರೋ ಮಲ್ಕೊಳಲ್ಲ, ಇಲ್ಲ ನಿಮ್ಮ ಅಜ್ಜಿ ಪಕ್ಕದಲ್ಲಿ ಹೋಗಿ ಮಲ್ಕೊಳ್ಳಲ್ಲ ಪಾಪ, ನನ್ಗೆ ಸುಸ್ತಾಗಂಗ ಆಗೈತೆ, ಅಯ್ಯೋ ಅನ್ನಿಸ್ತೀಯ, ರಾತ್ರಿ ಎಲ್ಲ ಒದ್ದಾಡ್ತಿರ್ತೀಯ, ಆ ಕನ್ವರ್ಸ್ತಿರ್ತೀಯ ಅಂತ ಹೇಳಿರೋ ನೋಡು, ನೀನ್ ನನ್ ಮಾತು ಕೇಳ್ದಲೆ ಅಲ್ಲೇ ನಾನ್ ನಿನ್ ಪಕ್ಕದಲ್ಲೇ ಮಲ್ಕೊಳ್ತೀನಿ ತಾತ ಅಂತ ಆಟ ಮಾಡ್ತಿದ್ಯಲ್ಲ ಪಾಪ. ಸರಿ ಕಣ, ಆಯ್ತು ನಡಿಯಪ್ಪ, ಇನ್ನೇನು ಮಾಡೋಣ.
ಯಾಕಲ್ಲ ಪಾಪ ಇವತ್ತು ಯಾವತ್ತು ಇಲ್ದೇ ಇರೋನು ಇವತ್ತು ತಾತನ ಪಕ್ಕದಲ್ಲಿ ಮಲ್ಕೊಳ್ತೀನಂತ ಆಟ ಮಾಡ್ತಿದ್ಯಾ? ಯಾಕಲ್ಲ ಪಾಪ, ಯಾಕೇನಾಯ್ತು? ನಿಮ್ ತಾತ ಬಾರ್ಲ ಪಾಪ ನನ್ ಪಕ್ಕದಲ್ಲಿ ಮಲ್ಕೊಳ್ಳಲ್ಲ ನಾನು ಅಂತ ಹೇಳಿರೋದು ನೀನು ಇಲ್ಲ ಕಣತ್ರ ಬೋಗ್ ತಾತ ನೀನು ಗೊರಕೆ ಹೊಡಿತೀಯ ಅಂತ ಬೈತಿದ್ದೆ. ಇವತ್ ನೋಡಿದ್ರೆ ತಾತನ ಹತ್ರ ಮಲ್ಕೊಳ್ತೀನಂತಿದ್ಯಾ? ಯಾಕಪ್ಪ, ಏನ್ ಎದ್ರಕಂಡೇನಾ? ಎದ್ರಕೊಂಡಿದ್ಯಾ? ಏನ್ ಭಯ ಆಗುತ್ತೇನಾ? ಇಲ್ಲ ಕಣಜ್ಜಿ, ಭಯ ಏನ್ ಆಗಲ್ಲ. ಅದೇ ನಾನು ಇವತ್ತು ನಿಮ್ಮ ಹತ್ರನೇ ಮಲ್ಕೊಳೋದು ಅಷ್ಟೇ. ಸರಿ ಕಣ, ಆಯ್ತು ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ನಿನಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲೇ ಮಲ್ಕ ನಡಿ. ಆ ಈಗಳಜ್ಜ ನಡಿ, ಏನ ಹುಡ್ಗ ಆಸೆ ಮಾಡ್ತಿದ್ದಾನೆ, ಮಲ್ಕೊಳ್ಳಿ ನಡಿ.
ಇದ್ಯಾಕತ್ತೆ ಈಟತ್ತಾದ್ರೆ ಇನ್ನು ಮಲ್ಕೊಂಡಿಲ್ಲ? ಇದ್ಯಾಕ್ಲ ಪಾಪ ನೀನ್ ಮಲ್ಕೊಳಲ್ವೇನ? ಹೋಗ ಮಲ್ಕ ಹೋಗ. ಅದೇ ಹತ್ತು ಕಾಲು ಹತ್ತುವರೆ ಹತ್ತತ್ರ ಆಗೈತೆ, ಯಾಕೆ ನಿದ್ದೆ ಬರ್ತಿಲ್ವೇನಾ? ಓಯ್ ಇಲ್ಲ ಕಣಮ್ಮ, ನನಗ್ ನಿದ್ದೆ ಬರ್ತಿಲ್ಲ ಇವತ್ತು. ಹ್ಮ್ ಸೆಕೆಗೂ ಅದಕ್ಕೂ ಸರಿಯಾಗಿ ನಿದ್ದೆ ಬರಲ್ಲ ಏನಿಲ್ಲ. ಅದಕ್ಕೆ ಅಜ್ಜಿ ತಾವ್ಲೆ ಮಲ್ಕೊಳ್ತೀನಿ ಇವತ್ತು, ಅಜ್ಜಿ ತಾತನ ಹತ್ರ ಹೋಗ್ಬಿಟ್ಟು. ಸರಿ ಕಣಪ್ಪ ಆಯ್ತು, ಎಲ್ಲಾರ ಹೋಗ್ ಒಟ್ಟಲ್ಲಿ ನೆಮ್ಮದಿಯಾಗಿ ಮಲಿಕ ಹೋಗಪ್ಪ ಸದ್ಯ ನೀನು. ಅದಿರ್ಲಿ ಕಣಮ್ಮ, ನೀನ್ ಯಾಕೆ ಈಟತ್ತಾದ್ರೂ ಮಲ್ಕೊಂಡಿಲ್ಲ ಇನ್ನು? ಏನಿಲ್ಲ ಕಣತೆ, ಅದೇ ದೋಸೆ ಮಾಡೋದಕ್ಕೆಲ್ಲ ನೆನಾಕಿದ್ದೆ ನೋಡ್ರಿ, ಅದನ್ನ ಹಿಟ್ ರುಬ್ಬಿ ಇಟ್ಬಿಡೋಣಂತ ಮಿಕ್ಸಿಲಿ ರುಬ್ತಿದ್ದೆ ಕಣತೆ. ಇವಾಗ ಇದನ್ನು ಆಯ್ತು, ಕೈ ತೊಳ್ಕೊಂಬರೋದಂತ ಹೋಗ್ತಿದ್ದೆ. ಅಷ್ಟಲ್ಲಿ ನೀವಿನ್ನು ಕೂತ್ಕೊಂಡಿದ್ರಲ್ಲ, ಅದಕ್ಕೆ ನಾನ್ ನೋಡಕ್ ಬಂದೆ ಏನಾಯ್ತ ಏನ ಅನ್ಕೊಂಡು. ಇವನಿಗೆ ಏನಾರ ಆಗೈತ ಏನ, ಏನಾರ ಕೈ ಕಾಲ್ ನೋವು ಬರ್ತೈತ, ಏನ್ ಜ್ವರ ಗಿರ ಬಂದೈತವ, ಮತ್ತೆ ಯಾಕ್ ಬೇಕು ಅಂತ ಓಡ್ ಬಂದೆ ಕಣತೆ. ಹ್ಮ್, ಆಗಿಲ್ ಕಣ್ ಹೋಗಮ್ಮ, ಅವನಿಗೇನಾಗುತ್ತೆ, ಆರಾಮಾಗಿ ಇದ್ದಾನೆ, ಉಣ್ಕೊಂಡ್ ತಿನ್ಕೊಂಡು ಎಲ್ಲ ಜೋರ್ ಜೋರಾಗಿ ಮಾತಾಡ್ಕೊಂಡಿದ್ದಾನೆ, ಅವನಿಗೇನಾಗುತ್ತೆ ಹೋಗು. ಅಲ್ಲ ಕಣಮ್ಮ, ಎಲಡ್ಕೆ ಏನಾರ ಹಾಕೊಂಡಿದ್ರೆ ನೋಡಿ ಇದಾವೆ ಅಕ್ಕ ಕಣತೆ. ನನ್ ಕೈಲೇ ಇವಾಗ ಎಲಡ್ಕೆ ಏನು ಹಾಕಣಕ್ ಆಗಲ್ಲ ಕಣತೆ, ನನ್ಗೆ ನಿದ್ದೆ ಎಳಿತೈತ್ ಕಣತೆ. ಸಾಕ್ ಸಾಕಾಗಂಗ್ ಆಗಿರೋದಕ್ಕೂ ಅದಕ್ಕೂ ಬೆಳಗ್ಗೆಯಿಂದ ಕೆಲಸ ಮಾಡಿದೀನಿ ನೋಡ್ರಿ, ಬಟ್ಟೆ ಬೇರೆ ತೊಳೆದಿದ್ದಕ್ಕೂ ಅದಕ್ಕೂ ಮೈಕೈ ನೋವು ಆಗ್ಬಿಟ್ಟೈತತೆ. ಮೊದ್ಲು ಹೋಗಿ ನಿದ್ದೆ ಮಾಡ್ತೀನಿ.
ಮಲಿಕ ಹೋಗಮ್ಮ, ಪಾಪ ಬೆಳಿಗ್ಗೆಯಿಂದ ಒಬ್ಳೆ ಏಟ್ ಅಂತ ಮಾಡ್ತೀಯ ಹೇಳು ನೀನು. ಹೋಗು ಹೋಗು ಮಲಿಕ ಹೋಗು ಮೊದ್ಲು.
ಅಪ್ಪ ನಡಿಲ್ಲ, ಮಲಿಕೆ ನಡಿಯ, ಏನ್ ರೂಮ್ ಮಲಿಕೆ ನಡಿಯ.
ಪಾಪ ಇದ್ಯಾಕಲ್ಲ ನಿನ್ ಕಡೆನ ಯೋಚನೆ ಮಾಡ್ತಿರಂಗಿದೀಯೋ ಯಾಕ ಮಲ್ಕಳ?
ಏನಿಲ್ಲ, ನೀನ್ ಗೊರಕೆ ಗಿರ್ಕೆ ಹೊಡೆದ್ರೆ ಮಾತ್ರ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ಗೊರಕೆ ಹೊಡೆಯಂಗಿಲ್ಲ. ಹಂಗೇನಾರು ಹೊಡಿತೀನಂದ್ರೆ ಹೋಗ್ಬಿಟ್ಟು ನನ್ ರೂಮ್ ಒಳಗ್ ಮಲಕೆ ಹೋಗು.
ಮೋಳಿಕ್ ನಾನ್ ಯಾಕಲ ಮಲ್ಕಣ, ನೀನೇ ಹೋಗ್ ಮಲ್ಕ ಹೋಗುವ. ಆಹಾ ನೋಡು ಈ ಹುಡ್ಗ ಹೆಂಗ್ ಹೇಳ್ತಾನಂತ. ಆ ನನಗೆ ಯಾಕ ಅನುಮಾನ ಬರ್ತೈತೆ, ನಿನ್ನೆ ರಾತ್ರಿ ಎಲ್ಲ ಎದ್ರಕೊಂಡಿದ್ಯಾ ಅಂತ ಆಯ್ತು ಅನ್ನು. ಆ ಯಾಕಲ್ಲ ಪಾಪ ಎದ್ರಕಂಡೇನ, ಏನಾರ ಭಯ ಆಗ್ತೈತೇನ?
ಇಲ್ಲ ಕಣ್ತಾತ, ಇವನು ನಮ್ ಚಂದು ಇದ್ದ ನೋಡು, ಹ್ಮ್ ಎಂತದ ಟಿವಿಲಿ ದೆವ್ವದ್ ಪಿಕ್ಚರ್ ಎಲ್ಲ ತೋರಿಸ್ಬಿಟ್ಟ, ಅದಕ್ಕೆ ನನ್ಗೆ ಹೆದರಿಕೆ ಆಗ್ತೈತೆ, ಅದಕ್ಕೆ ನಿನ್ ಜೊತೆನೆ ಮಲಿಕಂತೀನಿ ಕಣ್ತಾತ.
ಆಯ್ತು ಮಲಿಕ, ಅಂತವೆಲ್ಲ ಯಾಕ್ಲ ನೋಡಕ್ ಹೋಗ್ತೀಯಾ? ಉಚ್ಚೆ ಗಿಚ್ಚೆ ಉಯ್ಕೊಂಡಿಯೋ ಮತ್ತೆ ರಾತ್ರಿ ಎಲ್ಲ ಮತ್ತೆ? ಆ ಏನು ಭಯ ಏನ್ ಬೀಳ್ಬೇಡ, ಅವೆಲ್ಲ ಸುಳ್ ಕಣ್ಣ ಪಾಪ, ನೀನ್ ಯಾಕ್ಲ ಅವೆಲ್ಲ ನೋಡಕ್ ಹೋಗ್ತೀಯ? ಯಾ ಏನಿಲ್ಲ, ನಮ್ಮ ಆಂಜನೇಯ ಸ್ವಾಮಿಗೆ ನೆನೆಸ್ಕೊಂಬಿಟ್ಟು ಮಲ್ಕಳ, ಏನು ಭಯನೂ ಆಗಲ್ಲ ಏನಿಲ್ಲ.
ಹ್ಞೂ ತಾತ ಸರಿ ಆಯ್ತು, ನನಗೇನು ಭಯ ಏನಿಲ್ಲ. ಆದ್ರೂ ಈ ನನ್ನ ಮಗ ಚಂದು ಇದ್ದ ನೋಡ್ತಾತ, ಏನೇ ನಾನು ಸುಳ್ಳು ಸುಳ್ಳೆ ಹೇಳ್ತಾನ ಕಣ್ತಾತ, ಹಂಗೆ ಹಿಂಗೆ ಹಂಗ್ ಬರುತ್ತೆ ಭೂತ ಹಿಂಗಾಗುತ್ತೆ ಅಂತ, ಅದಕ್ಕೆ ಒಂಚೂರು ಯಾಕ ಭಯ ಆಗ್ತಿತ್ತು.
ಮಲ್ಕ ಇವಾಗ ಸಾಕು.
ಮಲ್ಕಂತೀನಿ, ಅಜ್ಜಿ ಎತ್ಲಾಗೋಯ್ತು, ಈಟತ್ತಾದ್ರೂ ಬರ್ಲಿಲ್ಲ.
ಅಜ್ಜಿ ಅಲ್ಲಿ ಪ್ಯಾನ್ ಐತೆ ನೋಡು, ಅದೊಂದು ಪ್ಯಾನ್ ಎತ್ಕೊಂಬರಕ್ ಹೋಗೈತೆ, ಮಲ್ಕ ಇವಾಗ ನೀನು.
ತಾತ ನೀನ್ ಆ ಕಡೆ ಸೈಡ್ ಮಲ್ಕ, ನಾನು ಈ ಕಡೆ ಸೈಡ್ ಮಲ್ಕೊಳ್ತೀನಿ ಸರಿನಾ? ನನ್ಗೆ ಗೋಡೆ ಸೈಡು ನನಗೆ ಮಲ್ಕೊಳಲ್ಲ ನಾನು.
ಎಲ್ಲಾರ ಮಲ್ಕೊಳ್ಳೋ ನಿನ್ ದಮ್ಮಯ್ಯ ಅಂತೀನಿ. ಇಲ್ಲ ಇತ್ತ ತಗೊಂಬಾರ ಇಲ್ಲಿ ಚಾಪೆನೂ ದಿಂಬೆನಾರ ಇದ್ರೆ ತಗೊಂಬಾರ ಇಲ್ಲಿ, ಇಲ್ಲ ಕೆಳಗಡೆ ಹಾಸ್ಕೊಂಡ್ ಮಲ್ಕೊಂಡ್ಬಿಡ್ತೀನಿ ಅತ್ಲಾಗೆ. ಯಾ ಏನ್ ಹುಡ್ಗನ ಏನ್ ಅತ್ಲಾಗೆ, ನನಗೆ ಬೆಳಗ್ಗೆಯಿಂದ ಮೈ ಕೈ ನೋವು ಹಂಗ ಆಗ್ಬಿಟ್ಟೈತೆ ಕೆಲಸ ಮಾಡಿ ಮಾಡಿ. ಸದ್ಯ ನಾನು ಮಲ್ಕೊಂಡ್ರೆ ಸಾಕಪ್ಪ ಭಗವಂತ ಅಂತಿದ್ದೀನಿ. ಅದ್ರಲ್ಲಿ ನಿಂದ ಅರ್ಧ ಕಂಡ್ಲ ನನಗೆ ಕಾಟ. ಸುಮ್ಮಕ್ ಮಲ್ಕಳ ಅಂತ ಹೇಳಿರೋದನ್ನು ಮಲ್ಕೊಳ್ತಿಲ್ಲ.
ಈ ತಾತನಿಂದ ಒಳ್ಳೆ ಕತೆ ಆಗೋಯ್ತು. ತಾತೋಯ್, ನೀನ್ ತಾನೇ ಆ ಕಡೆ ಮಲ್ಕೊಳೋದು, ಫಸ್ಟ್ ನೀನ್ ಮಲಿಕ, ನಾನು ಈ ಕಡೆ ಮಲ್ಕೊಳ್ತೀನಿ. ನಮ್ ಪಾಪ ಮಲ್ಕೊಂಡಾನೆ. ಥೋ, ಎಷ್ಟ್ ಚೆನ್ನಾಗ್ ಮಲ್ಕೊಂಡಿದಾನ ನೋಡ್ರಿ. ಏನ್ ಮಾಡೋಣ ಹುಡ್ಗ, ಆಟ ಆಡೋ ವಯಸ್ಸು. ಹುಡುಗರ ಜೊತೆ ಬೆಳಿಗ್ಗೆಯಿಂದ ಇವತ್ತು ರಜೆ ಸಿಕ್ಕಿರೋದಕ್ಕೂ ಅದಕ್ಕೂ ಹೋಗಿ ಆಟ ಆಡ್ಕೊಂಡ್ ಬಂದ್ಬಿಡ್ತಾನೆ ಬಿಸ್ಲಲ್ಲಿ. ಹ್ಮ್ ಆ ಮೈ ಕೈ ನೋವು ಆಗ್ಬಿಟ್ಟೈತೆ. ಏ ಚಿಕ್ಕ ಹುಡ್ಗ ಅಲ್ಲೂರಾಗ ಗೊತ್ತಾಗಲ್ಲ, ಎಳೆ ವಯಸ್ಸು, ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ಹ್ಮ್ ಅಜ್ಜಿ ನನ್ ಕೈ ನೋವ್ತೈತೆ ಕಾಲ್ ನೋವ್ತೈತೆ ಅಂದ ತಕ್ಷಣ ಹೊಟ್ಟೆ ಉರ್ದೋಗಂಗ ಆಗುತ್ ಕಣ್ರಪ್ಪ. ಏನ್ ಮಾಡೋಣ? ಹಾ ಯಾಕ ಇವತ್ತು ಯಾವತ್ತು ಇಲ್ದೇ ಇರೋ ನಾನು ಅವ್ರ ತಾತನ ಮಗ್ಳಲ್ಲಿ ಬಂದ್ ಮಲ್ಕೊಂಡಾನೆ. ಎದ್ರಕಂಡಾನೆ ಎಲ್ಲೋ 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 ಏನೋ ಎದ್ರಕೊಂಡಿದಾನೆ, ಅದಕ್ಕೆ ಹಂಗೆ ಎದ್ರಕಂಡು ಇವತ್ತು ಅವ್ರ ತಾತನ ಪಕ್ಕದಲ್ಲಿ ಬಂದ್ ಮಲ್ಕೊಂಡಿರೋದು. ಕಳಿ ಇನ್ನೇನ್ ಬೆಡ್ಶೀಟ್ ಒತ್ಸೋದು, ಹ್ಮ್ ಗಾಳಿ ಬೀಸ್ತೈತೆ ಚೆನ್ನಾಗಿ, ಮಲ್ಕಳಿ ಆರಾಮಾಗಿ, ಸೊಳ್ಳೆ ಗಿಳ್ಳೆ ಏನ್ ಬರಲ್ಲ. ಅಜಯ್ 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 ಅಜಯ್. ಹಾ, ಈ ಹುಡುಗನಿಂದ ಏನಾಯ್ತಪ್ಪ ಈ ಹುಡುಗನ್ ತಿರ್ಗವು? ಯಾಕಲ್ಲ ಪಾಪ ನಿದ್ದೆ ಬರ್ತಿಲ್ವಲ್ಲ? ಮಲಿಕಳ್ಳ ಪಾಪ, ನಿದ್ದೆ ಬರ್ತೈತ್ ನನಗೆ. ಎದಳಜಿ ಮ್ಯಾಕೆ ಇದ್ಯಾಕಲ್ಲ ಎಲ್ಲ ಎತ್ ಕುಂತೀಯ ಯಾಕೋ? ಯಾಕೆ ನಿದ್ದೆ ಬರ್ತಿಲ್ವಲ್ಲ ಪಾಪ? ಆ ಅದೇ ಈ ತಾತ ಗೊರಕೆ ಹೊಡಿತೈತ್ ಕಣಜ್ಜಿ, ನಿದ್ದೆ ಬರ್ತಿಲ್ಲ. ಈ ತಾತಂಗ್ ಹೇಳಜ್ಜಿ ಗೊರಕೆ ಹೊಡಿಬೇಡ ಅಂತ. ಹೋಗತ್ಲಾಗೆ ನನ್ಗಂತೂ ನಿದ್ದೆನೆ ಬರ್ತಿಲ್ಲ ಕಣಜ್ಜಿ. ಅದಕ್ಕೆ ಬಡ್ಕೊಂಡಿದ್ದು ನೀನ್ ರೂಮ್ ಒಳಗ್ ಹೋಗಿ ಮಲ್ಕೊಳ್ಳ ಪಾಪ, ನಿಂತಿದ್ದೀಗ್ ನೀನಂತ ಹೇಳಿದ್ರೆ ನಿನ್ನ ಮಾತ್ ಕೇಳ್ತೀಯಾ? ನಾನ್ ತಾತನ್ ಪಕ್ಕದಲ್ಲೇ ಹೋಗಿ ಮಲ್ಕೊಂತೀನಂತ ಆಟ ಮಾಡ್ಕೊಂಬಂದ್ ಮಲ್ಕೊಂಡು ಇವಾಗ ನಿಮ್ ತಾತ ಗೊರಕೆ ಹೊಡಿತೈತಂದ್ರೆ ನಾನು ಏನ್ ಹೇಳೋಣಪ್ಪ? ನಿಮ್ ತಾತ ದಿನಾಲು ಗೊರಕೆ ಹೊಡೆಯುತ್ತೆ, ಇವತ್ತೇ ಒಂದ್ ಸ್ವಲ್ಪ ಕಡಿಮೆ, ದಿನಾಲು ಇನ್ನೂ ಜಾಸ್ತಿನೇ ಗೊರಕೆ ಹೊಡೆಯುತ್ತೆ. ಆ ಹೋಗಜ್ಜಿ ಅತ್ಲಾಗೆ ನಾನ್ ನೋಡೋವರೆಗೆ ನೋಡ್ಬಿಟ್ಟು ಏನಿಲ್ಲ, ಈ ತಾತಂಗೆ ಕೆಳಗಡೆ ಮಲಗಿಸ್ಬಿಡ್ತೀನಿ ಅಷ್ಟೇ. ಪಾಪ ಹಿಂಗೆಲ್ಲ ಹೇಳ್ಬಾರ್ದು ಕಣ. ಪಾಪ ನೋಡು, ನಿಮ್ ತಾತ ಬೆಳಗ್ಗೆಯಿಂದ ಕೆಲ್ಸ ಮಾಡುತ್ ನೋಡು. ಏ ಹಸುಗಳು ಹೊಲದ್ದು ತೋಟದ್ದೆಲ್ಲ ಕೆಲ್ಸ ಮಾಡುತ್ತಲ್ಲ ಪಾಪ. ಯಾಕ ಮೈ ಕೈ ನೋವು ಜಾಸ್ತಿ ಆಗ್ಬಿಡುತ್ತೆ, ವಯಸ್ಸಾಯ್ತು ನೋಡು, ಅದಕ್ಕೆ ಗೊರಕೆ ಹೊಡಿತೈತೆ. ಸುಮ್ನಿರು, ಮಲ್ಕೊಳ್ಳಿ ಸುಮ್ನಿರು, ಎದಳ್ಸಕ್ ಹೋಗ್ಬೇಡ. ನಾನೇನು ಎದಳ್ಸಕ್ ಹೋಗ್ತಿಲ್ಲ, ಈ ತಾತನ ನೀನು ಯಾರಿಗೂ ನಿದ್ದೆ ಕೊಡ್ತಿಲ್ಲ. ಈ ತಾತ ಮಾತ್ರ ಗೊರಕೆ ಹೊಡ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ತೈತಿ ಇಲ್ಲಿ, ನನಗೇನೇ ನಿದ್ದೆ ಬರ್ತಿಲ್ಲ ಇಲ್ಲಿ. ಏನಪ್ಪ ಮಾಡೋಣ ಇವಾಗ? ಏನ್ ಕತೆನ ಏನಪ್ಪ ಈ ಹುಡುಗಂದು? ಇವಾಗ ಒಂದ್ ಕೆಲ್ಸ ಮಾಡು, ಬಾ ನನ್ ಪಕ್ಕದಲ್ಲೇ ಮಲ್ಕ ಬಾ.
ಹೋಗ್ ಸುಮ್ಕೆ, ನಿನ್ ಪಕ್ಕದಲ್ಲಿ ಮಲ್ಕೊಂಡ್ರು ನೀ ತಾತ ಗೊರಕೆ ಹೊಡಿಯೋದೇನ್ ಕೇಳ್ಸಲ್ವಾ ಹಂಗಾರೆ? ಎಲ್ಲಿದ್ರು ಕೇಳ್ಸ ಕೇಳಿಸುತ್ತೆ. ಪಾಪ ಯಾಕಲ್ಲ ಹಿಂಗ ಅಯ್ಯೋ ಅನಿಸ್ತಿದ್ಯಾ? ನನಗ್ ನಿದ್ದೆ ಬರ್ತೈತೆ ಕಣ್ಲ ಪಾಪ, ನನ್ಗೂನು ಸುಸ್ತಾಗಂಗ ಆಗ್ತೈತೆ, ಯಾ ನಿದ್ದೆ ಎಳಿತೈತ್ ಕಣಲೇ ಪಾಪ. ಹೇಳ ಮ್ಯಾಕೆ ಮಲ್ಕಳ ಹೇಳ. ಆ, ಇಲ್ಲ ಹೋಗಜ್ಜಿ, ನನ್ಗೆ ನಿದ್ದೆ ಬರ್ತಿಲ್ಲ ಏನಿಲ್ಲ. ಈ ತಾತ ನೋಡಿದ್ರೆ ಗೊರಕೆ ಹೊಡಿತೈತೆ. ಅಜಿ ಅಜ್ಜಿ ಒಂದ್ ಕೆಲ್ಸ ಮಾಡುವ, ಗೊರಕೆದಿರ್ಲಿ, ಒಂಚೂರು ಫ್ಯಾನರ್ ಆಫ್ ಮಾಡೋಜಿ, ನನ್ಗೆ ನಿದ್ದೆ ಬರ್ತಿಲ್ಲ. ಆಫ್ ಮಾಡೋಣ. ಇದ್ಯಾಕಲ್ಲ ಪಾಪ ಹಿಂಗ್ ಹೇಳ್ತಿದ್ಯೋ? ಆಹಾ, ಈ ಶೆಕೆಲಿ ಫ್ಯಾನ್ ಇರಲಿಲ್ಲ ಅಂದ್ರೆ ನಿದ್ದೆ ಬರುತ್ತೆ ಅಲ್ಲ ಪಾಪ. ನಮ್ಗಂತೂ ರೂಢಿ ಆಗೈತ್ ಕಣಪ್ಪ, ಫ್ಯಾನ್ ಇರಲಿಲ್ಲ ಅಂದ್ರೆ ನಿದ್ದೆ ಬರಲ್ ಕಣವು. ಆ, ಕಿಟಕಿ ತೆಗಿ ಏನಂದ್ರೆ ಸೊಳ್ಳೆಗಳು ಕಾಟ, ಏನ್ ಮಾಡೋದು ಹೇಳು? ಏನಾಗಲ್ಲ ಮಲ್ಕೊಳ್ಳ ಪಾಪ, ಫ್ಯಾನ್ ಏನ್ ಮಾಡುತ್ತೆ? ತಂಪ ಗಾಳಿ ಬೀಸ್ತೈತೆ, ಶೆಕೆಗೂ ಅದಕ್ಕೂ ನಿದ್ದೆ ಚೆನ್ನಾಗ್ ಬರುತ್ತೆ, ಗಾಳಿ ಬೀಸ್ತಿರುತ್ತಂತ ನಾವ್ ಹೇಳಿದ್ರೆ ನೀನು ಫ್ಯಾನ್ ಆಫ್ ಮಾಡಜ್ಜಿ ಅಂತ ಹೇಳ್ತಿದ್ಯಾ? ಇಲ್ಲ ಕಣಜ್ಜಿ, ನನಗೆ ಫ್ಯಾನ್ ಹಾಕೊಂಡ್ಬಿಟ್ರೆ ಏನೋ ಒಂಥರ ಆಗ್ತಿರುತ್ತೆ, ಕಣ್ಣೆಲ್ಲ ಉರಿತಿರಂಗ ಆಗ್ತಿರುತ್ತೆ, ಹಂಗೆ ಮೂಗೆಲ್ಲ ಕಟ್ಟಂಗ ಆಗ್ತಿರುತ್ತೆ ಕಣಜ್ಜಿ. ಅದಕ್ಕೆ ನನಗೆ ನಿದ್ದೆನೇ ಬರ್ತಿಲ್ಲ ಈ ಫ್ಯಾನ್ ಇರೋದಕ್ಕೂ ಅದಕ್ಕೂ. ನನ್ನ ರೂಮಲ್ಲಿ ನಾನು ಫ್ಯಾನ್ ಯಾವತ್ತೂ ಹಾಕೊಳಲ್ಲ, ಇವತ್ತು ಒಂದ್ ದಿವಸ ಆಫ್ ಮಾಡೋಜಿ ಸಾಕು.
ಯಾಕೆ ಯಾಕೆ ಮಲ್ಕಳ್ಳ ಪಾಪಾಲೇ, ಮಲ್ಕಳ ಸುಮ್ಕೆ. ಇದ್ಯಾಕೆ ಆ ಹುಡುಗ ಮಾತಾಡ್ಸ್ಕೊಂಡು ಕುಂತೀಯವು? ಮಲ್ಕಳೆ, ನಿದ್ದೆ ಬರ್ತಿಲ್ವೇನೆ? ಥೋ ಹೋಗ್ರಿ ಅತ್ಲಾಗಿ. ಅಜ್ಜಿಗೂನು ಮೊಮ್ಮಗೂನು ಮಾಡಕ್ ಕೆಲ್ಸ ಇಲ್ಲ ಅನ್ಸುತ್ತೆ. ಎದ್ದೋಗ ಆಚೆ ಕಡೆ ನಿನ್ ರೂಮಲ್ಲಾರ ಮಲ್ಕ ಹೋಗ್ರ, ನನಗ್ ನಿದ್ದೆ ಬರ್ತೈತೆ.
ಹಾ ನಿದ್ದೆ ಬರ್ತೈತೆ, ನೀನ್ ಗೊರಕೆ ಉಳ್ಕೊಂಡು ಹೆಂಗ ಮಲ್ಕ, ನಮ್ಗೆ ನೀನ್ ಇಲ್ಲಿ ನಿದ್ದೆ ಮಾಡಕ್ ಬಿಡ್ತಿಲ್ಲ ನೀನು. ಅಲ್ಲಿ ಇದ್ರಲ್ಲಿ ಸೊಳ್ಳೆಗಳು ಕಾಟ ಬೇರೆ, ಈ ಶೆಕೆಗೂನು ನಿದ್ದೆ ಬೇರೆ ಬರ್ತಿಲ್ಲ, ಈ ತಾತಂಗ್ ಗೊರಕೆ. ಅಯ್ಯೋ ಹೋಗತ್ಲಾಗಿ, ನಾನು ಏನೇನಂತ ಮಾಡೋಣ ಇವಾಗ, ನನ್ಗಂತೂ ಎಲ್ಲಿ ನಿದ್ದೆ ಬರುತ್ತೆ. ಅಜಯ್ ಅಜಯ್ ಅಜಯ್, ನಿನ್ನಿಂದ ಒಂದ್ ಹೆಲ್ಪ್ ಮಾಡಜ್ಜಿ. ಅಜಯ್ ಏನ್ ಗೊತ್ತೇನಜ್ಜಿ, ನನಗೆ ಕತೆ ಹೇಳಜ್ಜಿ, ನನಗೆ ನಿದ್ದೆ ಬರೋವರೆಗೂ. ಕತೆ ಕೇಳಾದ್ಮೇಲೆ ಕೇಳ್ತಾ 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 ಹಂಗೆ ಮಲ್ಕಂತಿ ಕಣಜ್ಜಿ. ಅಜಯ್ ಪ್ಲೀಸ್ ಕಣಜ್ಜಿ, ನನಗೆ ನಿದ್ದೆ ಬರ್ತಿಲ್ಲ ಕಣಜ್ಜಿ, ಕತೆನಾದ್ರೂ ಹೇಳಜ್ಜಿ. ಅಂದ್ರಪ್ಪ ಕೇಳಿಸ್ಕೊಂಡ್ರ? ಅಲೆ ಹತ್ತುವರೆ ಹನ್ನೊಂದು ಗಂಟೆ ಆಗೈತೆ, ನಿದ್ದೆ ಎಳಿತೈತೆ ನನಗೆ. ಈ ಹುಡ್ಗ ಇವಾಗ ಕತೆ ಹೇಳಜ್ಜಿ ಅಂತ ಕುಂತಾನಲ್ಲ, ಲೆಕ್ಕ ಹಾಕಂಡ್ರಿ ಏನ್ ಮಾಡೋಣ. ಇವಾಗ ಹೇಳಿಲ್ಲ ಅಂದ್ರೆ ಅವ್ನು ನನ್ನ ಮಾತು ಕೇಳಲ್ಲ. ಅಜಯ್ ಅಜಯ್ ಹೇಳಜ್ಜಿ. ಅಲೇ ನನಗೇನು ಬರಲ್ಲ ಕಣ, ಕತೆ ಗೀತೆ ಏನು ಹೇಳಕ್ ಬರಲ್ಲ ಕಣೋ. ನಿಮ್ ತಾತನ್ ಬೇಕಾದ್ರೆ ಬರುತ್ತೆ, ನಿನ್ ತಾತನ ಹತ್ರ ಕೇಳ್ಕೊಳಪ್ಪ. ಹೆಂಗ ನಿನ್ ತಾತನೇ ತಾನೇ ಗೊರಕೆ ಹೊಡಿತಿರೋದು, ನಿನ್ ತಾತಂಗೆ ಎದಳ್ಸಿ ನೀನು ನಿಮ್ ತಾತ ಅದೇನ್ ಮಾತಾಡ್ಕೊಂಡು ಜಾಗರಣೆ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರಿ ಇವತ್ತು ಬೆಳಿಗ್ಗೆವರೆಗೂ. ನಾನು ಮಲ್ಕೊಳ್ತೀನಿ ಕಣಪ್ಪ, ನನಗೆ ನಿದ್ದೆ ಬರ್ತೈತೆ. ನನಗೆ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ತಲೆನೋವು ಬಂದ್ಬಿಡುತ್ತೆ ಕಣ್ಲ ಪಾಪ, ಖಾಲಿ ಆಗಂಗ ಆಗ್ಬಿಡ್ತೀನಿ. ಅದಕ್ಕೆ ಕೇಳ್ತಿರೋದ್ ನೋಡು, ನಾನು ಮಲ್ಕೊಳ್ತೀನಿ, ನಿಮ್ ತಾತಂಗೆ ಎದಳ್ಸ್ಕೊಂಡು ಅದೇನ್ ಕೇಳ್ಕ ಬರ್ತೀನಿ ತಡಿ. ಈ ತಾತನೇ ಅಲ್ವಾ ಗೊರಕೆ ಹೊಡಿತಿರೋದು? ತಾತ ತಾತೋಯ್ ತಾತೋಯ್ ಹೇಳ್ ತಾತ ಮ್ಯಾಕೆ
ಇವನು ಮನ್ಕಾಯಿ ಹೋಗ ಹೋಗತ್ಲಾಗಿ ಇವ್ನೆಲ್ ನಿದ್ದೆ ಮಾಡಕ್ ಬಿಡ್ತಾನೆ ಇನ್ನು ಮುಗೀತು. ಏ ನನ್ಗೆ ಬೆಳಿಗ್ಗೆಯಿಂದ ಸಾಕ್ ಸಾಕಾಗಂಗ ಆಗೈತೆ, ನಿದ್ದೆ ಮಾಡಕ್ಕೂ ಬಿಡ್ತಿಲ್ವಲ್ಲ ಈ ಹುಡ್ಗವು. ಅವ್ನ್ ರೂಮಿಗೆ ಹೋಗಿ ನೆಮ್ಮದಿಯಾಗಿ ಮಲ್ಕಣದ್ ಬಿಟ್ಟು ನನ್ಗೆ ಅಯ್ಯ ಅನಿಸಿದಾನ ಬಂದು.
ಹೇಳು ತಾತ, ಮೇಕೆ ಆ, ಗೊರಕೆ ಹೊಡಿಬೇಡ ಅಂದ್ರು ನೀನ್ ಯಾಕೆ ಗೊರಕೆ ಹೊಡಿತಿದ್ಯಾ? ಯಾವ ಮೇಕೆ?
ಯಾಕಲ್ಲ ಪಾಪ, ಯಾಕ ನಿನ್ಗೂ ನಿಮ್ಮ ಅಜ್ಜಿಗೆ ಇವತ್ತು ನಿದ್ದೆ ಬರ್ತಿಲ್ವೇನ್ರು? ಯಾಕ್ರ ಹಿಂಗ ಅಯ್ಯ ಅನಿಸ್ತಿದಾರ ನನಗೆ? ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಬಿಡ್ತಿಲ್ಲ ಕಣ್ರಪ್ಪ ಇವತ್ತು. ಯಾ ಏ ಒಂದ್ ಕೆಲಸ ಮಾಡ್ಲ ಪಾಪ, ನನಗೆ ನಿದ್ದೆ ಬರ್ತೈತೆ, ನೀನು ನಿಮ್ಮ ಅಜ್ಜಿ ಇಬ್ರಾಳದನ್ನು ಹೋಗ್ಬಿಟ್ಟು ನಿನ್ ರೂಮ್ ಐತೆ ನೋಡು, ಅಲ್ಲೇ ಹೋಗಿ ಮಲ್ಕ ಹೋಗ್ರಲ್ಲ. ಆ ನಾನ್ ನೆಮ್ಮದಿ ಆಗಾರ ಫ್ಯಾನ್ ಹಾಕೊಂಡು ಇಲ್ಲೇ ಮಲ್ಕೊಳ್ತೀನಿ, ಹೋಗ್ರಿ ಎದೋಗ್ರಿ.
ಇಲ್ಲ ಹೋಗು, ನನಗ್ ನಿದ್ದೆ ಬರ್ತಿಲ್ಲ, ನಾನಂತೂ ನನ್ನ ರೂಮ್ ಒಳಗೆ ಹೋಗಲ್ಲ ಅಷ್ಟೇ. ಆ, ತಾತ ಒಂದ್ ಕೆಲಸ ಮಾಡುವ, ನನಗ್ ನಿದ್ದೆ ಬರೋವರ್ಗು ಒಂದ್ ಕತೆ ಹೇಳು, ನಾನ್ ಕತೆ ಕೇಳ್ಕೊಂಡ್ ಮಲ್ಕೊಳ್ತೀನಿ.
ಅಲ್ವಲ್ಲ ಪಾಪ, ಅಲ್ಲೇ ಹನ್ನೊಂದ್ ಗಂಟೆ ಹನ್ನೊಂದುವರೆ ಆಗ್ತಾ ಬರ್ತೈತೆ, ನಿದ್ದೆ ಎಳಿತೈತ್ ನನಗೆ. ಅಂತದ್ರಲ್ಲಿ ಇವಾಗ ನೀನು ಕತೆ ಹೇಳ್ ತಾತ ಅಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕು. ನಿದ್ದೆ ಮಾಡೋದ್ ಬೇಡವ ನಾನು? ಹಾ, ನಿನ್ನ ಕತೆ ಹೇಳ್ಕೊಂಡ್ ಕೂತ್ಕೊಳ್ಳೋಣ.
ಮತ್ತೆ ಯಾಕೆ ಗೊರಕೆ ಹೊಡಿತಿದ್ಯಾ? ಆ, ಗೊರಕೆ ಹೊಡಿದಲ್ಲೇ ಹಂಗೆ ಮಲ್ಕೋಬೇಕಾದ್ರೆ ನಾನು ಏನು ಹೇಳಲ್ಲ ನಿನ್ಗೆ. ಈ ಪ್ಯಾನ್ ಬೇರೆ ಆನ್ ಮಾಡ್ಕೊಂಡಿದ್ಯಾ, ಈ ಪ್ಯಾನ್ ಇದ್ರೆ ನನಗೆ ನಿದ್ದೆ ಬರಲ್ಲ, ಹ್ಮ್, ಒಂಥರ ಆಗ್ತಿರುತ್ತೆ, ಮೈ ಮೂಗೆಲ್ಲ ಕಟ್ಟಂಗ ಆಗ್ತಿರುತ್ತೆ. ಅಂತದ್ರಲ್ಲಿ ಪ್ಯಾನ್ ಬೇರೆ ಆನ್ ಮಾಡ್ಕೊಂಡಿದ್ಯಾ, ನಿನ್ಗೆ ಎಷ್ಟಾರ ಗೊರಕೆ ಹೊಡ್ಕ ಪ್ಯಾನ್ ಆಫ್ ಮಾಡಿ ಇಡು ಸಾಕು, ನಾನು ಹಂಗೆ ಮಲ್ಕೊಳ್ತೀನಿ ಹಂಗ.
ಇಲ್ಲ ಕಣ್ಲ ಪಾಪ, ಫ್ಯಾನ್ ಇಲ್ಲ ಅಂದ್ರೆ ನನಗ್ ನಿದ್ದೆ ಬರಲ್ ಕಣವು ಈ ಶೆಕೆಲ. ಅಯ್ಯೋ ಭಗವಂತ, ಆಗಲ್ಲ ಕಣಪ್ಪ, ನನ್ ಕೈಲಂತೂ ಆಗಲ್ಲ. ಆ ಸುಮ್ಕೆ ಮಲ್ಕೊಳ್ಳಲೆ ಪಾಪ, ಯಾಕೆ ಹಿಂಗ ಅಯ್ಯ ಅನಸ್ತೀಯ? ಏನಾಗುತ್ತಲ್ಲ ಪಾಪ, ತಂಪ ಗಾಳಿ ಬೀಸ್ತಿರುತ್ತೆ ಪ್ಯಾನು, ಅಂತದ್ರಲ್ಲಿ ನೀನು ಪ್ಯಾನ್ ಬೇಡ ಅಂತಿದ್ಯಾ. ಮಲ್ಕೊಳ್ಳಲೆ ಪಾಪ ಸುಮ್ಕೆ, ನನ್ಗೆ ಅಯ್ಯ ಅನ್ನಿಸ್ಬೇಡ, ಮಲ್ಕೊಳ್ಳೋ. ಇವಾಗ ಒಂದ್ ಕೆಲ್ಸ ಮಾಡ್ತೀನಿ, ನಾನು ಯಾವ್ದೇ ಕಾರಣಕ್ಕೂ ನಾನು ಗೊರಕೆ ಹೊಡಿಯಲ್ಲ. ಆ ಸುಮ್ಕೆ ಮಲ್ಕೊಳಪ್ಪ. ಏನ್ ಮಾಡೋಣ, ನಿದ್ದೆ ಬಂದಾಗ ಒಂದ್ ಚೂರು ಹಿಂಗ್ ಮಾಡ್ತೀನಿ ಅಷ್ಟೇ, ಅದಾದ್ಮೇಲೆ ಗೊರಕೆ ಗಿರ್ಕಿ ಏನು ಹೊಡಿಯಲ್ ಕಣವು. ಮಲ್ಕ ಬಾ, ಮಲ್ಕ, ಸುಮ್ಕೆ ಮಲ್ಕೊಳಪ್ಪ.
ತಾತ ನೋಡಿ ಇವಾಗ್ಲೇ ಹೇಳ್ತಿದ್ರಿ, ತಿರ್ಗಾ ಏನಾರು ಗೊರಕಿ ಗಿರ್ಕಿ ಹೊಡೆದ್ರೆ ಏನಿಲ್ಲ, ಕರ್ಕೊಂಡ್ ಹೋಗ್ಬಿಟ್ಟು ಕೆಳಗಡೆ ಮಲಗಿಸ್ಬಿಡ್ತೀನಿ ಸರಿನಾ? ಚಾಪೆ ದಿರ್ಬೋದು ಕೆಳಗಡೆ ಹಾಕ್ಬಿಟ್ಟು ಕೊಡ್ತೀನಿ, ಅಲ್ಲೇ ಮಲ್ಕೋಬೇಕು.
ಸರಿ ಕಣಲ್ಲ ಪಾಪ, ಆಯ್ತು. ಇನ್ನೊಂದ್ಸಲಿ ಗೊರಕೆ ಹೊಡೆದ್ರೆ ಕೇಳ, ನಾನು ಸುಮ್ಕೆ ಮಲ್ಕೊಳ್ತೀನಿ, ನೀನು ಸುಮ್ಕೆ ಮಲ್ಕೋಬೇಕು ನೋಡು.
ಸರಿ ಸರಿ ಆಯ್ತು, ಹಂಗೆ ಮಾಡೋಣ, ಮಲ್ಕ ಇವಾಗ. ಏಯ್ ಇದ್ಯಾಕಜ್ಜಿ ಇನ್ನು ಹಿಂಗೆ ಕುಂತಿದ್ಯಾ? ಅವಾಗ್ಲೇ ನನಗೆ ನಿದ್ದೆ ಬರ್ತೈತೆ ಕಂಡ ಪಾಪ, ಮಲ್ಕೊಳ್ಳೋ ಅಂತ ಹೇಳ್ಬಿಟ್ಟು ನೀನು ನೀನು ಮಲ್ಕೊಂಡೇ ಇಲ್ಲ ಇನ್ನು. ಮಲ್ಕ ನೀನು, ನೀನೇ ತಾನೇ ಹೇಳಿದ್ದು ತಾತಂಗೆ ಎದಳ್ಸ್ಕೊಂಡು ಅದೇನ್ ಮಾತಾಡ್ಕೊಳಪ್ಪ, ಕತೆ ಕೇಳ್ಕ ನೀನು, ನಾನು ಮಲ್ಕೊಳ್ತೀನಂತ. ಅದ್ಯಾಕೆ ಹಿಂಗೆ ಇದೆಯಾ? ಮಲ್ಕೊಳಜ್ಜಿ ನೀನು. ಏನಪ್ಪ ಮಾಡೋಣ, ನಾನು ಯಾರ್ಯಾರ್ದಂತ ಕೇಳೋಣ ಹೇಳು, ನಿಮ್ ತಾತಂಗ್ ಗೊರಕೆ ಕೇಳೋಣ, ಬರೀ ನೀನ್ ಮಾತಾಡ್ತಿರೋದ್ ಕೇಳ್ಕೊಂಡ್ ಮಲ್ಕೊಳಣ ಹೇಳು, ನಿದ್ದೆ ಎತ್ಲಾಗಿಂದ ಬರುತ್ತೆ. ಆಯ್ತಾಯ್ತು ಮಲ್ಕೊಳಜ್ಜಿ, ಇನ್ನೇನು ನಾನೇನು ಮಾತಾಡಲ್ಲ, ತಾತನ ನನ್ ಗೊರಕೆ ಹೊಡೆಯಲ್ಲ ಅಂದೈತೆ. ಹಾ ಆ, ತಾತ ಮಲ್ಕ, ನಾನು ಮಲ್ಕೊಳ್ತೀನಿ. ಬೆಡ್ಶೀಟ್ ಹಾಕಣ ನಿನ್ ಮೇಲೆ, ಬೆಡ್ಶೀಟ್ ಒತ್ಸನೆ ತಾತ.
ಕಣ್ಣ ಪಾಪ, ಬೆಡ್ಶೀಟ್ ಬೇಡ, ಎಂತದು ಬೇಡ, ಸದ್ಯ ನನ್ಗೆ ನಿದ್ದೆ ಮಾಡಕ್ ಬಿಟ್ರೆ ಸಾಕಾಗ್ಬಿಟ್ಟೈತೆ. ಈ ಶೆಕೆಲೆ ಬೆಡ್ಶೀಟ್ ಹೊತ್ಕೊಂಡ್ ಮಲ್ಕೊಳಕ್ ಆಗುತ್ತೇನಾ? ಮಲ್ಕ ಹಂಗೆ.